ನಮಸ್ತೆ ಎಲ್ಲರಿಗೂ, ಇನ್ಫಾಲಜಿ ಕನ್ನಡಗೆ ಸ್ವಾಗತ ಸುಸ್ವಾಗತ. ಪ್ರಪಂಚದಲ್ಲಿ ಎಷ್ಟೋ ನಿಗೂಢಗಳು ಅಡಗಿವೆ. ವಿಸ್ಮಯಕಾರಿ ವಿಷಯಗಳು, ವಸ್ತುಗಳು, ಸ್ಥಳಗಳು ಈ ಪ್ರಪಂಚದಲ್ಲಿವೆ. ಇವತ್ತು ನಾವು ಇಂತಹದ್ದೇ ಆದ ಒಂದು ರಹಸ್ಯಮಯ ಸ್ಥಳದ ಬಗ್ಗೆ ತಿಳ್ಕೊಳ್ಳೋಣ. ಇಲ್ಲಿ ನಿಮ್ಮ ಯಾವುದೇ ಸೈನ್ಸ್ ಕೆಲಸ ಮಾಡಲ್ಲ ಮತ್ತು ಗಾಳಿ ವಿರುದ್ಧ ದಿಕ್ಕಿನಲ್ಲಿ ಬೀಸಿದಂತೆ ಭಾಸವಾಗ್ತದೆ. 17 ಬಾರಿ ಈ ಜಾಗ ದಾಳಿಗೊಳಗಾದರೂ ಇವತ್ತಿಗೂ ರಾಜಗಾಂಭೀರ್ಯದಿಂದ ನಿಂತಿದೆ. ಇಲ್ಲಿ ಪ್ರಧಾನಮಂತ್ರಿ ಇಂದಿರಾ ಗಾಂಧಿಯವರನ್ನು ಒಳಪ್ರವೇಶಿಸದಂತೆ ತಡೆಯಲಾಗಿತ್ತು. ಬನ್ನಿ, ಇಂದು ಈ ರಹಸ್ಯಮಯ ಜಾಗದ ಬಗ್ಗೆ ತಿಳ್ಕೊಳ್ಳೋಣ. chardham ಯಾತ್ರೆಯು ಹಿಂದೂ ಧರ್ಮದಲ್ಲಿ ಬಹಳ ಮಹತ್ವವನ್ನು ಹೊಂದಿದೆ. ಕೇದಾರ್ನಾಥ್, ಬದ್ರಿನಾಥ್, ಗಂಗೋತ್ರಿ, ಯಮುನೋತ್ರಿ ಸೇರಿದಂತೆ puri jagannath ಕೂಡ ಈ ಪವಿತ್ರ ಧಾಮಗಳಲ್ಲಿ ಒಂದಾಗಿದೆ. ಬನ್ನಿ, ಇಂದು ಪುರಿ ಜಗನ್ನಾಥ್ನ ವಿಸ್ಮಯಕಾರಿ ವಿಷಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ದೇವಾಲಯವನ್ನು 12ನೇ ಶತಮಾನದಲ್ಲಿ ಗಂಗಾ ಸಾಮ್ರಾಜ್ಯದ ರಾಜನಿಂದ ನಿರ್ಮಿಸಲಾಗಿತ್ತು. ಈ ಮಂದಿರದ ರಹಸ್ಯದ ಉತ್ತರ ಇಲ್ಲಿಯವರೆಗೂ ಯಾರಿಂದಲೂ ಹುಡುಕಲು ಸಾಧ್ಯವಾಗಿಲ್ಲ. ನೀವು ಪ್ರಪಂಚದ ಯಾವುದೇ ಮೂಲೆಯಲ್ಲಿ ಧ್ವಜಗಳು ಗಾಳಿಯ ವಿರುದ್ಧ ದಿಕ್ಕಿನಲ್ಲಿ ಹಾರುವುದನ್ನು ಕೇಳಿದ್ದೀರಾ? ಅಂದರೆ ಯಾವಾಗಲೂ ಯಾವ ಡೈರೆಕ್ಷನ್ನಲ್ಲಿ ಗಾಳಿ ಬೀಸ್ತದೆ ಅದೇ ಡೈರೆಕ್ಷನ್ನಲ್ಲಿ ಧ್ವಜಗಳು ಹಾರ್ತವೆ ಅಲ್ವಾ? ಆದರೆ puri jagannath ದೇವಾಲಯದಲ್ಲಿ ಅಲ್ಲಿರುವ ಧ್ವಜ ಗಾಳಿಯ ಆಪೋಸಿಟ್ ಡೈರೆಕ್ಷನ್ನಲ್ಲಿ ಹಾರಾಡ್ತದೆ. ಇದರ ರಹಸ್ಯವನ್ನು ಇಲ್ಲಿಯವರೆಗೂ ಯಾವ ವಿಜ್ಞಾನವೂ ಭೇದಿಸಿಲ್ಲ. ಈ ಧ್ವಜದ ಇನ್ನೊಂದು ವಿಶೇಷತೆ ಏನೆಂದರೆ ಈ ಧ್ವಜವನ್ನು ಪ್ರತಿದಿನ ಬದಲಿಸಬೇಕು. ಎಲ್ಲಾದರೂ ಈ ಧ್ವಜವನ್ನು ಬದಲಿಸಲಿಲ್ಲ ಎಂದರೆ 18 ವರ್ಷಗಳ ಕಾಲ ಈ ದೇಗುಲವನ್ನು ಮುಚ್ಚಬೇಕು ಎಂಬ ಪ್ರತೀತಿ ಇದೆ. ಅದರಿಂದಾಗಿ ಪ್ರತಿದಿನ 214 ಫೀಟ್ ಎತ್ತರದಲ್ಲಿರುವ ಈ ಧ್ವಜವನ್ನು ಬದಲಿಸ್ತಾರೆ. ಸಾಮಾನ್ಯವಾಗಿ ಎಲ್ಲ ದೇಗುಲಗಳಲ್ಲಿ ಮೂರ್ತಿಯನ್ನು ಕಲ್ಲಿನಿಂದ ಕೆತ್ತಲಾಗಿರ್ತದೆ. ಆದರೆ ಪುರಿ ಜಗನ್ನಾಥದಲ್ಲಿ ಇದನ್ನು ಮರದಿಂದ ಮಾಡಲಾಗಿದೆ. 12ನೇ ಶತಮಾನದಲ್ಲಿ ಗಂಗಾ ಸಾಮ್ರಾಜ್ಯದ ರಾಜ ಅನಂತವರ್ಮ ಚೂಡಗಂಗಾ ವಿಷ್ಣುವಿನ ಪರಮಭಕ್ತನಾಗಿದ್ದ. ಒಂದು ದಿನ ರಾತ್ರಿ ಕನಸಿನಲ್ಲಿ vishnu ಬಂದು ಹೇಳ್ತಾನೆ, ನೀನು ನನ್ನನ್ನು ಭಕ್ತಿಯಿಂದ ನೆನೆದುಕೊಂಡ್ರೆ ನಾನು ನಿನಗೆ ಸಮುದ್ರದಲ್ಲಿ ಒಂದು ಮರದ ಗೊಂಬೆಯಲ್ಲಿ ಸಿಗುತ್ತೇನೆಂದು. ಇದರಂತೆ ಮರುದಿನ ರಾಜ ಸಮುದ್ರಕ್ಕೆ ಹೋಗಿ ಭಕ್ತಿಯಿಂದ ದೇವರನ್ನು ನೆನಿತಾನೆ. ಅವನಿಗೆ ಅಲ್ಲಿ ಮರದ ಗೊಂಬೆ ಹಾಗೂ ಒಂದು ವಿಚಿತ್ರ ಧಾತುವಿನ ಹೃದಯ ಭಾಗ ಸಿಗ್ತದೆ. ಈ ಧಾತುವನ್ನೇ ನಾವು ಇಂದು ಬ್ರಹ್ಮ ಪದಾರ್ಥ ಎಂದು ಕರಿತೇವೆ. ಈ ಬ್ರಹ್ಮ ಪದಾರ್ಥದಲ್ಲಿರುವ ಶಕ್ತಿಯಿಂದಾಗಿ ಇದನ್ನು ಯಾವುದೇ ಕಲ್ಲಿನ ಅಥವಾ ಮೆಟಲ್ನ ಮೂರ್ತಿಗಳಲ್ಲಿ ಇಡಲು ಸಾಧ್ಯವಿಲ್ಲ. ಅದರಿಂದಾಗಿಯೇ ಇದನ್ನು ಮರದ ಮೂರ್ತಿಯಲ್ಲಿ ಇಡಲಾಗ್ತದೆ.
12 ವರ್ಷಗಳಿಗೊಮ್ಮೆ ಈ ಮೂರ್ತಿಯನ್ನು ಬದಲಿಸಬೇಕು. ಆ ಸಮಯದಲ್ಲಿ ಇಡೀ puri jagannath ಎಲೆಕ್ಟ್ರಿಸಿಟಿಯನ್ನು ಕಟ್ ಆಫ್ ಮಾಡಲಾಗ್ತದೆ. ಹಾಗೂ ಯಾವ ವ್ಯಕ್ತಿ ಈ ಬ್ರಹ್ಮ ಪದಾರ್ಥವನ್ನು ಬದಲಿಸ್ತಾನೋ ಅವನ ಕಣ್ಣುಗಳನ್ನು ಬಟ್ಟೆಯಿಂದ ಮುಚ್ಚಲಾಗ್ತದೆ ಹಾಗೂ ಕೈಗಳಿಗೆ ಎಲೆಕ್ಟ್ರಿಕ್ ಪ್ರೂಫ್ ಗ್ಲೌಗಳನ್ನು ಉಪಯೋಗಿಸಲಾಗ್ತದೆ. puri jagannath ದೇವಾಲಯದ ಅಂಗಳದಲ್ಲಿ ನೀವು ನಿಂತರೆ ನಿಮಗೆ ವಿಶಾಲ ಅರಬ್ಬಿ ಸಮುದ್ರದ ಅಲೆಗಳ ಹಾಗೂ ಗಾಳಿಯ ಶಬ್ದಗಳು ಕೇಳಬರುತ್ತದೆ. ಆದರೆ ನೀವು ದೇವಾಲಯದ ಕೊನೆಯ ಮೆಟ್ಟಿಲನ್ನು ದಾಟಿ ಒಳಗೆ ಪ್ರವೇಶಿಸುತ್ತಿದ್ದಂತೆ ನಿಮ್ಮ ಕಿವಿಗೆ ಯಾವ ಶಬ್ದವೂ ಕೇಳಬರುವುದಿಲ್ಲ. ಮಾನ್ಯತೆಗಳ ಪ್ರಕಾರ ಜಗನ್ನಾಥ್ ದೇವರ ಆಜ್ಞೆಯ ಮೇರೆಗೆ ಹನುಮಂತನು ಗೋಡೆಗಳ ಮೇಲೆ ಕಿವಿಯನ್ನಿಟ್ಟು ಒಳಬರುವ ಶಬ್ದವನ್ನು ತಡಿತಾನೆ. ನಿಮಗೆ ದೇವಾಲಯದ 4 ದ್ವಾರಗಳಲ್ಲಿ ಕಾನ್ಪತ್ ಹನುಮಾನ್ನ ವಿಗ್ರಹಗಳು ನೋಡ ಸಿಗುತ್ತವೆ. ಈ ದೇವಾಲಯದ ಶಿಖರದಲ್ಲಿ ಶ್ರೀಕೃಷ್ಣನ ಸುದರ್ಶನ ಚಕ್ರವಿದೆ. ಇದರ ವಿಶೇಷತೆ ಏನೆಂದರೆ ನೀವು ಯಾವ ಡೈರೆಕ್ಷನ್ನಿಂದ ನಿಂತು ನೋಡಿದ್ರೂ ಅದು ನಿಮ್ಮ ಕಡೆ ನೋಡುತ್ತಿದ್ದಂತೆ ಭಾಸವಾಗ್ತದೆ. ಹಾಗೂ 214 ಫೀಟ್ ಎತ್ತರವಿರುವ ಈ ದೇವಾಲಯದ ಪ್ರತಿಬಿಂಬ ನಿಮಗೆ ಎಂದಿಗೂ ಕಾಣಸಿಗುವುದಿಲ್ಲ. puri jagannath ದೇವಾಲಯದಲ್ಲಿ ಹಿಂದೂಗಳಿಗೆ ಮಾತ್ರ ಪ್ರವೇಶ. ಇದು ಬೇರೆ ಬೇರೆ ಕಾಲದಲ್ಲಿ 17 ಬಾರಿ ದಾಳಿಗೊಳಗಾದ್ರಿಂದ ಇಲ್ಲಿ ಹಿಂದೂಗಳಿಗೆ ಮಾತ್ರ ಪ್ರವೇಶ ಕಲ್ಪಿಸಲಾಗ್ತದೆ. ನೀವು ಎಷ್ಟೇ ಶ್ರೀಮಂತರಾಗಿರಿ, ಎಷ್ಟೇ ಪ್ರಭಾವಶಾಲಿ ವ್ಯಕ್ತಿಗಳಾಗಿರಿ, ನೀವು ಹಿಂದೂ ಧರ್ಮಕ್ಕೆ ಸೇರಿಲ್ಲದಾದರೆ ನಿಮಗೆ ಇಲ್ಲಿ ಪ್ರವೇಶ ಕಲ್ಪಿಸಲಾಗುವುದಿಲ್ಲ. 1984ರಲ್ಲಿ ಅಂದಿನ ಪ್ರಧಾನಿ ಇಂದಿರಾ ಗಾಂಧಿಯವರು ಪಾರ್ಸಿಯನ್ನು ಮದುವೆಯಾಗಿದ್ದಾರೆಂಬ ಕಾರಣಕ್ಕೆ ಅವರಿಗೆ ಪ್ರವೇಶ ಕಲ್ಪಿಸಲಾಗಲಿಲ್ಲ. ಕೊನೆಗೆ ಅವರಲ್ಲೇ ಪಕ್ಕದಲ್ಲಿದ್ದ ರಘುನಂದನ್ ಲೈಬ್ರರಿಯಿಂದ ತಮ್ಮ ಪ್ರಾರ್ಥನೆ ಸಲ್ಲಿಸಿ ಮರಳಿದರು. 2021ರಲ್ಲಿ ನೆದರ್ಲ್ಯಾಂಡ್ನ ಶ್ರೀಕೃಷ್ಣ ಭಕ್ತೆ 1.6 ಕೋಟಿ ದೇಣಿಗೆಯನ್ನು ದೇವಾಲಯಕ್ಕೆ ನೀಡಿದರು. ಆದರೂ ಇವರಿಗೆ ದೇವಾಲಯದ ಒಳಗೆ ಪ್ರವೇಶ ಕಲ್ಪಿಸಲಾಗಲಿಲ್ಲ. ಇಲ್ಲಿಯ ಇನ್ನೊಂದು ವಿಶೇಷತೆ ಏನೆಂದರೆ ಇಲ್ಲಿ ಭಕ್ತಾದಿಗಳಿಗೆ ಬಡಿಸುವ ಪ್ರಸಾದ ಯಾವತ್ತೂ ಜಾಸ್ತಿನೂ ಆಗುವುದಿಲ್ಲ, ಇಲ್ಲ ಕಮ್ಮಿನೂ ಆಗುವುದಿಲ್ಲ. ಇದು ಹೇಗೆಂದು ಇಂದಿನವರೆಗೂ ಯಾರಿಗೂ ತಿಳಿದಿಲ್ಲ. ಇಲ್ಲಿ ಪ್ರಸಾದ ತಯಾರು ಮಾಡುವ ವಿಧಾನ ಕೂಡ ಅಷ್ಟೇ ವಿಸ್ಮಯಕಾರಿಯಾಗಿದೆ. 7 ಮಣ್ಣಿನ ಮಡಕೆಯನ್ನು ಒಂದರ ಮೇಲೊಂದಿಟ್ಟು ಪ್ರಸಾದ ತಯಾರಿ ಮಾಡಲಾಗ್ತದೆ. ಸಾಮಾನ್ಯವಾಗಿ ಕೆಳಗಡೆ ಪಾತ್ರೆಯಲ್ಲಿರುವ ಪ್ರಸಾದ ಮೊದಲು ಬೇಯಬೇಕು, ಹೌದಾ ಅಲ್ವಾ? ಆದರೆ ಇಲ್ಲಿ ಮೊದಲು ತುತ್ತ ತುದಿಯಲ್ಲಿರುವ ಪಾತ್ರೆಯ ಪ್ರಸಾದ ಬೇಯ್ತದೆ ಮತ್ತು ಕೊನೆಗೆ ಕೊನೆಯಲ್ಲಿರುವ ಪ್ರಸಾದ ಬೇಯ್ತದೆ. ಇದು ಹೇಗೆಂದು ಯಾರಿಗೂ ತಿಳಿದಿಲ್ಲ. ಫ್ರೆಂಡ್ಸ್, ನಿಮಗೆ ಇಂತಹ ವಿಷಯವನ್ನು ಕೇಳಲು ತಿಳಿದುಕೊಳ್ಳಲು ಆಸಕ್ತಿ ಇದ್ದರೆ Infologeekannadaಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೂ ಈ ವಿಡಿಯೋಗೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನಾವು ನಿಮಗೆ ಹೀಗೆ ಇನ್ನಷ್ಟು ವಿಸ್ಮಯಗಳನ್ನು ಒಳಗೊಂಡ ವಿಡಿಯೋಸ್ಗಳನ್ನು ತರ್ತಾ ಇದ್ದೀವಿ.
Until then, take care, bye, namaste.